ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲಾದರೂ ಜೀವನದಲ್ಲಿ ನಾನು ಹೆಲ್ಪ್ಲೆಸ್ ಅಂತೇಳಿ ಅನ್ಕೊಂಡಿದ್ದೀರಾ? ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನನಗೆ ಫಲ ಸಿಗ್ತಾ ಇಲ್ಲ, ನಾನು ಕಣ್ಣೀರಲ್ಲಿ ಕೈ ತುಳಿಯುತ್ತಿದ್ದೇನೆ ಅಂತೇಳಿ ನಿಮಗೆ ಯಾವತ್ತಾದ್ರೂ ಅನ್ಸಿದೇನಾ? ಒಮ್ಮೆ ಯೋಚನೆ ಮಾಡಿ ನೋಡಿ. ಅಷ್ಟು ನೋವು ಬಂದಾಕ್ರ ನಾವೇನಾರು ಮಾಡ್ತೀವಾ? ಗಿವ್ ಅಪ್ ಮಾಡ್ತೀವಾ ಅಥವಾ ಅದನ್ನ ಯೂಸ್ ಮಾಡ್ಕೋತೀವಾ? ಪೇನ್ ಅಂದ್ರೆ ಪನಿಷ್ಮೆಂಟ್ ಅಲ್ಲ ಸ್ನೇಹಿತರೆ, ಅದು ನಿಮ್ಮ ಪ್ರಿಪರೇಷನ್. ಪ್ರತಿ champion ಹಿಂದೆ ಒಂದು ಸತ್ಯ ಇದೆ. ಯಾವ champion ಕೂಡ ಹುಟ್ಟೋದಿಲ್ಲ ನೋವಿಲ್ಲದೆ. ಅವನು ಆ ನೋವಿನಲ್ಲಿ ಶೇಪ್ ಆಗ್ತಾನೆ, ಆ ಸ್ಟ್ರಗಲ್ ಅವನಿಗೆ ಮೆಚೂರ್ ಆಗಿ ಮಾಡತ್ತೆ ಮತ್ತು ಅದರಲ್ಲೇ ಅವನು ಬೆಳಕನ್ನು ಸಾರ್ತಾನೆ. ಒಮ್ಮೆ ಅಮೆರಿಕಾದಲ್ಲಿ ಒಬ್ಬ ಹುಡುಗನಿದ್ದ. ಬಾಸ್ಕೆಟ್ ಬಾಲ್ ಕೋರ್ಟಿನಲ್ಲಿ ದಿನ ರಾತ್ರಿ ಅನ್ನದೇ ಒಂದು ಕನಸನ್ನು ಕಾಣ್ತಿದ್ದ. ನಾನು ಕೂಡ ನಮ್ಮ ದೇಶದ ಜರ್ಸಿಯನ್ನು ಹಾಕೋಬೇಕಂತ ಹೇಳಿ ಅವನು ಕನಸನ್ನು ಕಾಣ್ತಿದ್ದ, ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇರ್ತಿದ್ದ. ಆ ಕನಸು ಕಂಡಂತಹ ದಿನ ಒಂದು ದಿನ ಬರುತ್ತೆ, ಸೆಲೆಕ್ಷನ್ ಡೇ ಅಂತ ಹೇಳಿ. ಸೆಲೆಕ್ಷನ್ ಡೇ ಮುಂದೆ ಇರುತ್ತೆ. ಅವನು ಕನಸು ನನಸಾಗೋಕೆ ಬರೀ ಒಂದೇ ಒಂದು ಹೆಜ್ಜೆ ಮುಂದೆ ಇರುತ್ತೆ. ಅವನ ಕೋಚ ಬಾಯಿಂದ ಬರುವಂತ ಒಂದು ಮಾತು ಅವನ ಮನಸ್ಸು ಮುರಿದೋಗತ್ತೆ. ಅವ್ರ ಕೋಚ್ ಹೇಳ್ತಾರೆ, "I am sorry, you are not fit for this team" ಅಂತೇಳಿ. ಸುಮ್ಮನೆ ಮನೆಗೆ ಹೋಗ್ತಾನೆ, ಬಾಗಿಲು ಹಾಕೊಂಡ್ಬಿಟ್ಟು ಮೌನವಾಗಿ ಅಳ್ತಾನೆ. ಮರುದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮತ್ತೆ ಪ್ರಾಕ್ಟೀಸ್ಗೆ ಹೋಗ್ತಾನೆ. ಪ್ರತಿದಿನ ಪ್ರತಿ ಕ್ಷಣ ಅವನ ದುರ್ಬಲತೆಗಳನ್ನು ಬೆವರಿನಲ್ಲಿ ಕರಗಿಸ್ತಾ ಇರ್ತಾನೆ. ಮುಂದೆ ಅವನು ಕೇವಲ ಆಟಗಾರನಾಗಲಿಲ್ಲ, ಇತಿಹಾಸ ಬರೆದ. ಅವನು ಬೇರೆ ಯಾರು ಅಲ್ಲ ಸ್ನೇಹಿತರೆ, ಮೈಕಲ್ ಜಾರ್ಡನ್. ಅವರೊಂದು ಮಾತು ಹೇಳ್ತಾರೆ, "Pain pushed me until vision pull me" ಅಂತ ಹೇಳಿ. ಅವರು ನೋವನ್ನ ಮರೆಯಲಿಲ್ಲ, ಅದನ್ನೇ ಅವರು ಆಯುಧವಾಗಿ ಮಾಡಿಕೊಂಡರು. ಈ ಕತೆ ನಮಗೊಂದು ಸಂದೇಶ ಕೊಡುತ್ತೆ, "Sometime rejection is the God's direction" ಅಂತೇಳಿ. ಇದರ ಅರ್ಥ ಕೆಲವೊಂದು ರಿಜೆಕ್ಷನ್ಗಳು ದೇವರ ಇಚ್ಛೆ ಅಂತ ಹೇಳಿ. ರಾಮೇಶ್ವರಂ ಎಂಬ ಚಿಕ್ಕ ಊರಿನಲ್ಲಿ ಒಬ್ಬ ಯುವಕ ಇರ್ತಾನೆ, ಪತ್ರಿಕೆಗಳನ್ನೆಲ್ಲ ಹಂಚ್ತಿರ್ತಾನೆ. ಮನೆಯಲ್ಲಿ ಕಡು ಬಡತನ ಇರುತ್ತೆ, ಒಂದು ಹೊತ್ತು ಊಟಕ್ಕೂ ಕೂಡ ತುಂಬಾ ಕಷ್ಟ ಪಡ್ತಿರ್ತಾರೆ. ಆದ್ರೆ ಅವನ ಕಣ್ಣುಗಳಲ್ಲಿ ಒಂದು ಬೆಂಕಿ ಇರುತ್ತೆ. ಒಂದು ದಿನ ಸೈನ್ಸ್ ಫೇರ್ ಅಲ್ಲಿ ಅವನ ಪ್ರಾಜೆಕ್ಟ್ ಫೇಲ್ ಆಗತ್ತೆ. ಜನ ನಗುತ್ತಾರೆ, ನಿನ್ನ ಕೈಯಲ್ಲಿ ಏನು ಆಗೋದಿಲ್ಲ ಅಂತೇಳಿ. ಆದ್ರೂ ಅವರು ಗಿವ್ ಅಪ್ ಮಾಡೋದಿಲ್ಲ. ಆ ಫೇಲ್ಯೂರೇ ಫ್ಯೂಚರ್ ರಾಕೆಟ್ ಆಗಿ ಬಳಸುತ್ತಾರೆ. ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆದರು, ರಾಷ್ಟ್ರಪತಿ ಆದರು, ಲಕ್ಷಾಂತರ ಯುವಕರಿಗೆ ಪ್ರೇರಣೆ ಆದರು. ಅವರು ಬೇರೆ ಯಾರು ಅಲ್ಲ ಸ್ನೇಹಿತರೆ, ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ. ಅವರೊಂದು ಡೈಲಾಗ್ ಹೇಳ್ತಾರೆ, "Pain is temporary, pride is forever" ಅಂತೇಳಿ. ಇದರ ಅರ್ಥ ನೋವು ಕ್ಷಣಿಕ, ಒಮ್ಮೆ ನೀವು ಅದನ್ನ ಗೆದ್ದರೆ ಹೆಮ್ಮೆಯಿಂದ ಎಲ್ಲ ಕಡೆ ಹೇಳ್ಕೊತೀರಾ, ನಾನು ಗೆದ್ದಿದ್ದೀನಿ ಅಂತ. ಅವರ ಜೀವನ ನಮ್ಗೇನ್ ಹೇಳತ್ತೆ ಗೊತ್ತಾ? ನಿಮ್ಮ ನೋವು ನಿಮ್ಮ ಫ್ಯೂಚರ್ ಅನ್ನ ಡಿಸೈನ್ ಮಾಡ್ತಾ ಇರುತ್ತೆ ಅಂತ. Milkha Singh, Flying Sikh of India ಅಂತೇಳಿ ಕರೀತಾರೆ. ಒಮ್ಮೆ ಕಾಮನ್ವೆಲ್ತ್ ಗೇಮ್ಗೆ ಆಡಕ್ಕಂತೇಳಿ ಹೊರದೇಶಕ್ಕೆ ಹೋಗ್ತಾರೆ. ನಮ್ಮ ದೇಶದಲ್ಲಿ ನೆಲದ ಮೇಲೆ ಓಡ್ತಿರ್ತಾರೆ, ಆ ದೇಶದಲ್ಲಿ ಮ್ಯಾಟ್ ಇರುತ್ತೆ. ಆ ಮ್ಯಾಟನ್ನ ನೋಡ್ಬಿಟ್ಟು ಮಿಲ್ಖಾ ಸಿಂಗ್ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದರಲ್ಲಿ ಓಡಕ್ಕಾಗೋದಿಲ್ಲ. ಫೋರ್ತ್ ಸ್ಟೇಜಿಗೆ ಬರ್ತಾರೆ, ಫೋರ್ತ್ ಪ್ಲೇಸಿಗೆ ಬರ್ತಾರೆ. ಆ ದಿನ ಇಡೀ ರಾತ್ರಿ ಅಳ್ತಾರೆ. ಆ ನೋವಿನಲ್ಲಿ ಒಂದು ಮಾತನ್ನು ಹೇಳ್ತಾರೆ, I lost the race but I find myself ಅಂತೇಳಿ. ನಾನು ಈ ಗೇಮನ್ನ ಸೋತಿರಬಹುದು, ಆದರೆ ನಾನು ಏನಂತೇಳಿ ನಾನು ತಿಳ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಾರೆ ಅವರು. ಎಲ್ಲರೂ ಕೂಡ ಕಂಫರ್ಟ್ ಬಯಸ್ತಾರೆ, ಎ ಸಿ ರೂಮ್ಗಳು, ತಕ್ಷಣದ ಯಶಸ್ಸು, ಕ್ವಿಕ್ ರಿಸಲ್ಟು. ಆದರೆ ಅದರ ಹಿಂದೆ ಒಂದು ಸತ್ಯ ಇರುತ್ತೆ, ಅವರಿಗೆ ಗೊತ್ತಿರೋದಿಲ್ಲ. ಕಂಫರ್ಟ್ ಕೇವಲ ಆರಾಮ ಕೊಡುತ್ತೆ, ನೋವು ನಿಮ್ಮನ್ನು ಹೀರೋ ಆಗಿ ಮಾಡುತ್ತೆ. ನೋವು ಗಮನವನ್ನು ತರಿಸುತ್ತೆ, ನೋವು ತಾಳ್ಮೆಯನ್ನು ಬೆಳೆಸುತ್ತೆ, ನೋವು ನಂಬಿಕೆಯನ್ನು ತರುತ್ತದೆ. ಚಿನ್ನ ಬೆಂಕಿಯಲ್ಲಿ ಕರಗಿಸಿದಾಗ ಮಾತ್ರ ಶುದ್ಧಿಗೊಳ್ಳುತ್ತದೆ. ಅದೇ ತರ ಮನುಷ್ಯನು ಕೂಡ ನೋವಿನಲ್ಲಿ ನಲಿದಾಗ ಮಾತ್ರ ಮೆಚ್ಯೂರ್ ಆಗ್ತಾನೆ. ನೋವು champion ತರಬೇತಿಯ ಕೊಠಡಿ ಇದ್ದ ಹಾಗೆ. ಇವತ್ತಿನ ಯುವಕರು ಒಮ್ಮೆ ಅವರಿಗೆ ರಿಜೆಕ್ಷನ್ ಅಂತೇಳಿ ಗೊತ್ತಾದ್ರೆ ಇಮಿಡಿಯೇಟ್ ಆಗಿ ಅವ್ರು ಫೀಲ್ ಮಾಡ್ಕೋತಾರೆ, ನನ್ನಿಂದ ಆಗೋದಿಲ್ಲ, ನನಗೆ ಇದು ಸಾಧ್ಯ ಇಲ್ಲ, ನನಗೆ ಲಕ್ ಸರಿ ಇಲ್ಲ ಅಂತೇಳಿ ಸ್ಕ್ರೋಲ್ ಮಾಡ್ತಾರೆ, ಡಿಸ್ಟ್ರಾಕ್ಟ್ ಆಗ್ತಾರೆ, ಅದರಿಂದ ಹೊರಗೆ ಬಂದ್ಬಿಡ್ತಾರೆ, ಆ ಕೆಲಸವನ್ನು ಕೂಡ ಮಾಡೋದೇ ಇಲ್ಲ. ಆದರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನೀವು ನೋವಿನಿಂದ ಓಡಿದರೆ ಅದು ನಿಮ್ಮನ್ನು ದುರ್ಬಲವಾಗಿ ಮಾಡುತ್ತೆ. ನೀವು ನೋವನ್ನು ಎದುರಿಸಿದಾಗ ಮಾತ್ರ ನೀವು ಏನಂತೇಳಿ ನಿಮಗೆ ಗೊತ್ತಾಗತ್ತೆ. ಒಬ್ಬ ವಿದ್ಯಾರ್ಥಿ ಇದ್ದ, ಅವನು ಪರೀಕ್ಷೆಯಲ್ಲಿ ಹತ್ತು ಬಾರಿ ಫೇಲ್ ಆಗಿದ್ದ. ಅವನ ಜೊತೆಗಿರೋರು ಎಲ್ಲರೂ ಕೂಡ ನಗಾಡಿದರು, ನಿನ್ನ ಕೈಲಿ ಆಗೋದಿಲ್ಲ, ನೀನ್ ಫೇಲ್ ಆಗ್ತೀಯಾ, ನೀನ್ ಸುಮ್ಮನೆ ಪೇಪರ್ ಬರೀತಿದ್ಯಾ ಅಂತ ಹೇಳಿ. ಆದ್ರೆ ಅವ್ರು ಒಂದು ಮಾತು ಹೇಳ್ತಾರೆ, ಈ ನೋವು ನನ್ನ ಗುರು ಇದ್ದ ಹಾಗೆ ನಾನು ಇದನ್ನ ಜಯಿಸೇ ಜಯಿಸ್ತೀನಿ ಅಂತ ಹೇಳಿ. ಇವತ್ತು ಅವರು ಜಗತ್ತಿಗೆ ಮೋಟಿವೇಶನಲ್ ಸ್ಪೀಕರ್ ಆಗಿ ಬೆಳೆದು ನಿಂತಿದ್ದಾರೆ. ನೋವು ನಮ್ಗೆ ಮೂರು ಪಾಠ ಕಲಿಸುತ್ತೆ: ಪೇಷನ್ಸ್, ಪರ್ಪಸ್, ಪವರ್. ಪೇಷನ್ಸ್ ಇದ್ರೆ ತಾಳ್ಮೆಯಿಂದ ಕಾಯಬೇಕು, ನಮ್ಮ ಸಮಯ ಬರುತ್ತೆ, ಅಲ್ಲಿ ತನಕ ಕಾಯಬೇಕು. ಪರ್ಪಸ್, ನೋವು ನಮಗೆ ನಾವು ಏನಂತೇಳಿ ಗೊತ್ತಾಗತ್ತೆ, ಗುರಿತು ಮಾಡಿಸುತ್ತೆ. ಪವರಿನಿಂದ ನೀವು ಒಮ್ಮೆ ನೋವನ್ನು ಜಯಿಸಿದರೆ ಮುಂದೆ ಎಂಥ ಆಪತ್ತು ಬಂದರೂ ಕೂಡ ನೀವು ಗೆಲ್ತೀರಾ. ನೋವು ನಿಮ್ಮನ್ನು ತಡೆಯೋದಿಲ್ಲ, ನಿಮ್ಮನ್ನು ಬಲಪಡಿಸುತ್ತೆ. ನೋವು ನಿಮ್ಮನ್ನು ನಾಶ ಮಾಡೋದಿಲ್ಲ, ಅದು ನಿಮ್ಮನ್ನು ಬಲಶಾಲಿಯಾಗಿ ಮಾಡುತ್ತೆ. ನೋವು ನಿಮ್ಮೊಳಗಿನ ಯೋಧವನ್ನು ಎಚ್ಚರಿಸುತ್ತೆ. ನೋವು ನಿಮ್ಮ ಶತ್ರು ಅಲ್ಲ ಸ್ನೇಹಿತರೆ, ಅದು ನಿಮ್ಮ ಕೋಚ್. ನಿನ್ನ ಸ್ಟ್ರಗಲ್ ನಿಮ್ಮ ಶಕ್ತಿ, ನಿಮ್ಮ ದುಃಖ ನಿಮ್ಮ ಸ್ಟೋರಿ. ಒಂದು ದಿನ ನೀವು ಹಿಂತಿರುಗಿ ನೋಡಿದಾಗ ನಿಮಗೆ ಅನ್ಸುತ್ತೆ, ನನಗೆ ನೋವು ಇರ್ಲಿಲ್ಲ ಅಂದ್ರೆ ನಾನು ಇವತ್ತು champion ಆಗ್ತಾ ಇರ್ಲಿಲ್ಲ ಅಂತ. ಪ್ರತಿಯೊಂದು ಕಣ್ಣೀರು ನಿಮ್ಮ ದೃಢತೆಯನ್ನು ನಿರ್ಮಿಸುತ್ತೆ, ಪ್ರತಿ ಗಾಯ ನಿಮ್ಮ ಕಥೆಯನ್ನು ನಿರ್ಮಿಸುತ್ತೆ, ಪ್ರತಿ ನೋವು ನಿಮ್ಮ ಶಕ್ತಿಯನ್ನು ನಿರ್ಮಿಸುತ್ತೆ. ನೋವು ನಿಮಗೆ ಶಕ್ತಿಯಾಗಿ ಸೃಷ್ಟಿಸುತ್ತೆ, ಶಕ್ತಿ ನಿಮಗೆ ಉದ್ದೇಶವಾಗಿ ಸೃಷ್ಟಿಸುತ್ತೆ, ನಿಮ್ಮ ಉದ್ದೇಶ ನಿಮಗೆ champion ಆಗಿ ಸೃಷ್ಟಿಸುತ್ತೆ. ನೋವು ಬಂದಾಕರ ಅಳಬೇಡಿ ಸ್ನೇಹಿತರೆ, ಅದರೊಳಗೆ ಒಂದು ಪಾಠ ಇರತ್ತೆ, ಅದನ್ನ ಕಲಿತು ಮುಂದೆ ಸಾಗಿರಿ, ಜೀವನದಲ್ಲಿ ದೊಡ್ಡ ಯಶಸ್ಸನ್ನ ಕಾಣ್ತೀರ. ನಿಮ್ಮ ನೋವು ನಿಮ್ಮ ಶಕ್ತಿ ಆಗಲಿ, ನಿಮ್ಮ ಶಕ್ತಿ ನಿಮ್ಮ ಗುರುತು ಆಗಲಿ, ನಿಮ್ಮ ಗುರುತು ಇಡೀ ದೇಶಕ್ಕೆ ಪ್ರೇರಣೆ ಆಗಲಿ. ಪ್ರತಿಯೊಬ್ಬ ಚಾಂಪಿಯನ್ಗೂ ಒಂದು ಗಾಯ ಇರುತ್ತೆ, ಆದರೆ ಆ ಗಾಯವನ್ನು ಆಯುಧವಾಗಿ ಪರಿಗಣಿಸಬೇಕಾಗತ್ತೆ. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಕಮೆಂಟಿನಲ್ಲಿ ಬರೆಯಿರಿ, ನಾನು ಕೂಡ ಇಂದಿನಿಂದ ಶುರು ಮಾಡ್ತೀನಿ ಅಂತೇಳಿ. ಸೊ ಇದೇ ಥರ ಇನ್ಸ್ಪಿರೇಷನಲ್ ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋಗೆ ಜೈ ಹಿಂದ್.